ಹಾಯ್ ಎಲ್ಲರಿಗೂ, ಲಕ್ಕಿ ಅಡುಗೆ ಮನೆಗೆ ಸ್ವಾಗತ. ಬನ್ನಿ, ಇವತ್ತು ಒಂದು ಸೂಪರ್ ರುಚಿಯಾದ ಅಷ್ಟೇ ಈಸಿಯಾಗಿ ಮಾಡುವ ಈ ಬಟಾಣಿ ಮತ್ತು ಈ ಆಲೂಗೆಡ್ಡೆ ಗ್ರೇವಿನ ಹೇಗೆ ಮಾಡೋದು ಅಂತ ನೋಡೋಣ. ಇಷ್ಟ ಇದ್ದರೆ ಈ ವಿಡಿಯೋನ ಸ್ಕಿಪ್ ಮಾಡ್ದಲೇ ನೋಡಿ, ನಿಮಗಂತೂ ತುಂಬ ಅನುಕೂಲ ಆಗುತ್ತೆ. ಹಸಿ ಬಟಾಣಿ ತೊಗೊಂಡಿದ್ದೀನಿ, ಟೊಮ್ಯಾಟೊ ಒಂದೆರಡು, ಆಲೂಗೆಡ್ಡೆ ಒಂದು, ಚಿಲ್ಲಿ ಪೌಡರ್, ಧನಿಯಾ ಪೌಡರ್, ಅರಿಶಿಣದ ಪುಡಿ, ತೆಂಗಿನ ಹಾಲು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಇದನ್ನು ಮಾಡಲಿಕ್ಕೆ ನಾನು ಒಂದು ನೋಡಿ ಗ್ಯಾಸ್ ಸ್ಟವ್ ಹಚ್ಚಿ ಬಾಣಲಿ ಇಟ್ಟಿದ್ದೀನಿ. ನಾಲ್ಕರಿಂದ ಐದು ಸ್ಪೂನ್ ಎಣ್ಣೆ, ಎಣ್ಣೆ ಬಿಸಿ ಆದಮೇಲೆ ಈರುಳ್ಳಿ, ಇವಾಗ ತೋರಿಸಿದ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿದ್ದೀನಿ ನೋಡಿ. ತುಂಬ ಅಂದರೆ ತುಂಬ ರುಚಿಯಾಗುತ್ತೆ. ಪೂರಿ, ಚಪಾತಿ, ರೊಟ್ಟಿ, ಬಟರ್ ಕಾನು, ಕುಲ್ಚ ಎಲ್ಲದಕ್ಕೂ ಹೇಳಬೇಕು ಅಂದರೆ ನಮ್ಮ ನಾಟಿ ಸ್ಟೈಲಲ್ಲಿ ಈ ಮುದ್ದೆಗೂ ಕೂಡ ಅಡ್ಜಸ್ಟ್ ಆಗುತ್ತೆ, ಮುದ್ದೆ ಬಿಸಿ ಅನ್ನಕ್ಕೆ. ನೋಡಿ, ಪಟಾಪಟ್ ಇನ್ಸ್ಟೆಂಟ್ ಅಂತಲೇ ಅನ್ಬಹುದು. ಈ ತೆಂಗಿನ ಹಾಲೊಂದು ಸ್ವಲ್ಪ ತುರಿದ್ಬಿಟ್ಟು ಈ ಮಿಕ್ಸಿ ಜಾರಿಗೆ ಹಾಕಿ ಹಾಲು ತೆಕ್ಕೊಂಡು ಸೋಸ್ಕೊಂಡು ಇಟ್ಕೊಂಡ್ರೆ ಈ ರೀತಿ ಪಟ್ಟಂತ ನೀವು ಮಾಡಬಹುದು. ನೀರೇ ಹಾಕಬಹುದು, ಹಾಲೇ ಹಾಕಬೇಕು ಅಂತ ಏನಿಲ್ಲ. ಬಟ್ ತುಂಬಾ ಆರೋಗ್ಯಕ್ಕೂ ಒಳ್ಳೆಯದು, ಬಾಯಿಗೂ ರುಚಿ. ಈ ತೆಂಗಿನ ಹಾಲು ತುಂಬಾ ಒಳ್ಳೆಯದು. ನೋಡಿ, ನಾನು ನೀರು ಹಾಕೋ ಬದಲು ಈ ತೆಂಗಿನ ಹಾಲೇ ಹಾಕಿದ್ದೀನಿ. ಈಗ ಇದು ಒಂದು ಕುದಿ ಬಂದರೆ ಮುಗೀತು. ತುಂಬ ಚೆನ್ನಾಗಿ ರುಚಿಯಾಗುತ್ತೆ. ನೀವು ಹೊರಗಡೆ ಎಲ್ಲ ಔಟ್ಸೈಡ್ ಹೋದಾಗ ರೆಸ್ಟೋರೆಂಟ್ಗಳಲ್ಲಿ, ಡಾಬಾಗಳಲ್ಲಿ ಎಲ್ಲ ತಿಂದೇ ಇರ್ತೀರ, ಅದಕ್ಕಿಂತ ರುಚಿಯಾಗಿ ಇದಿರುತ್ತೆ. ಯಾಕೆ ಅಂದರೆ ಅವರು ಹೊರಗಡೆ ಸ್ವಲ್ಪ ನೀರು ಹಾಕಿರ್ತಾರೆ, ನಾವು ತೆಂಗಿನ ಹಾಲಲ್ಲೇ ಮಾಡಿರೋದು. ಸ್ವಲ್ಪನೇ ನೋಡಿ, ಈ ಅವರೆಕಾಯಿನ ಚಿಲ್ಕಿಸ್ಬಿಟ್ಟು ಸಿಪ್ಪೆ ತೆಗೆದು ಒಂದು ಎರಡು ಇಡೀ ಈ ಚಿಲ್ಕವರೆ ಕೂಡ ಸೇರಿಸ್ತಾ ಇದ್ದೀನಿ. ಇದು ರುಚಿಗೆ ನಾನು ಹಾಕಿದ್ದು, ಇದ್ದರೆ ಹಾಕಿ, ಇಲ್ಲಾಂದರೆ ಹಾಗೆ ಕೂಡ ಮಾಡಬಹುದು. ಬಟ್ ಇದು ಹಸಿ ಬಟಾಣಿ ಟೈಮಲ್ಲೇ ಮಾಡಿ, ಇಲ್ಲಾಂದರೆ ಒಣಗಿದ ಬಟಾಣಿ ಅಷ್ಟು ರುಚಿ ಬರಲ್ಲ. ಇದು ಬೇಗ ಬೇಯುತ್ತೆ. ಅದಾದರೆ ನೀವು ಒಣಗಿದ ಬಟಾಣಿ ರಾತ್ರಿ ನೆನೆಸ್ಬಿಟ್ಟು ಆಮೇಲೆ ಕುಕ್ಕರ್ಗೆ ಹಾಕಿ ವಿಷಲ್ ಮಾಡಿಕೊಂಡು ಮಾಡಬೇಕು. ಇದು ಹಾಗಲ್ಲ, ಡೈರೆಕ್ಟಾಗಿ ನೀವು ಪಾತ್ರೆಗೆ ಹಾಕಬಹುದು. ನೋಡಿ, ಇದು ಬೇಯಬೇಕಾದ್ರಂತೂ ತುಂಬಾ ಪರಿಮಳ ಗಮ್ಮನ್ನುತ್ತೆ. ನೋಡಿ ಎಷ್ಟು ಬೇಗ ಆಯಿತು. ಮತ್ತು ನೀವು ಈ ಆಲೂಗೆಡ್ಡೆ ಇದೆಯಲ್ಲ, ಈ ರೀತಿ ಕಟ್ ಮಾಡಿ ಹಾಕ್ಕೋಬಹುದು. ಇಲ್ಲ ನಮಗೆ ಇನ್ನೂ ಸ್ವಲ್ಪ ತಿಕ್ಕಾಗಿ ಗಟ್ಟಿಯಾಗಿರಬೇಕು ಅನ್ನೋದಾದರೆ ಈ ಆಲೂಗೆಡ್ಡೆನ ಉಂಡುಂಡೆ ಹಾಕ್ಬಿಟ್ಟು ಆಮೇಲೆ ನೀವು ಈ ಪಲ್ಯಕ್ಕೆ ಕಿವುಚ್ತೀರಲ್ಲ, ಆ ರೀತಿ ಕಿವುಚ್ಬಿಟ್ಟು ಕೂಡ ಹಾಕ್ಕೋಬಹುದು. ನೋಡಿ ಎಷ್ಟು ಚೆನ್ನಾಗಾಗಿದೆ, ರುಚಿ ಅಂತೂ ಅದ್ಭುತ ಅಂತಲೇ ಅನ್ಬಹುದು ನಾವು. ಈ ಅವರೆಕಾಳು ಇದೆಯಲ್ಲ, ಚಿಲ್ಕಿಸ್ಬಿಟ್ಟು ಹಾಕ್ಬಿಟ್ರೆ ತುಂಬಾ ರುಚಿ ಕೊಡುತ್ತೆ.
ನೋಡಿ ಎಷ್ಟು ಚೆನ್ನಾಗಾಗಿದೆ ಈ ಬಟಾಣಿ ಆಲೂಗೆಡ್ಡೆ ಗ್ರೇವಿ. ಯಾರಿಗೆಲ್ಲ ಇಷ್ಟ ಆಯಿತು ಅವರು ತಕ್ಷಣವೇ ಲೈಕ್ ಮಾಡಿ. ನಿಮಗೆಲ್ಲ ಇಷ್ಟ ಇದ್ದರೆ ನಿಮ್ಮ ಫ್ರೆಂಡ್ಸ್ಗೆ, ರಿಲೇಟಿವ್ಸ್ಗೆ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಇನ್ನೂ ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ ಅವರು ಕೂಡ ಈ ಲಕ್ಕಿ ಅಡುಗೆ ಮನೆಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮೆಲ್ಲರ ಸಹಕಾರ, ಸಪೋರ್ಟು ಈ ಲಕ್ಕಿ ಅಡುಗೆ ಮನೆಗೆ ಇರಲಿ ಅಂತ ನಾನು ಕೇಳ್ಕೊತೀನಿ. ನೋಡಿ, ತುಂಬ ರುಚಿಯಾಗಾಗಿದೆ. ಯಾರು ಫಸ್ಟ್ ಟೈಮ್ ಮಾಡ್ತೀರಾ ಅವರು ಈ ವಿಡಿಯೋನ ನೀವು ಸ್ಕಿಪ್ ಮಾಡ್ದಲೇ ನೋಡಿದ್ರೆ ನೀವು ಈ ರುಚಿಯಾದ ರೆಸಿಪಿ ಮಾಡ್ಕೋಬಹುದು. ನಾವು ನೆಕ್ಸ್ಟ್ ರೆಸಿಪಿಯೊಂದಿಗೆ ಸಿಗೋಣ. Thank you friends, thank you all.